Kolar ಜಿಲ್ಲೆಯ ಶ್ರೀನಿವಾಸಪುರದ ಯದರೂರು ಗ್ರಾಮದ ಬಳಿ ಕೈಗಾರಿಕಾ ಪ್ರದೇಶ ಸ್ಥಾಪನೆಗೆ ಕೆಐಎಡಿಬಿ ಮುಂದಾಗಿದೆ. ಆದರೆ ಭೂಮಿ ನೀಡಲು ರೈತರು ನಿರಾಕರಿಸಿದ್ದಾರೆ. ಅಷ್ಟಾದರೂ 1273 ಎಕರೆ ಭೂಮಿಯ ಮಾರಾಟ ಪರಭಾರೆಗೆ ನಿರ್ಬಂಧ ಹೇರಿರೋ ಹಿನ್ನೆಲೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ನೇತೃತ್ವದಲ್ಲಿ ರೈತರು ಜಮೀನು ನೀಡಲು ತಯಾರಿಲ್ಲ ಅಂತ ಅಭಿಪ್ರಾಯ ತಿಳಿಸಿದ್ದಾರೆ. ಇದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯದರೂರು ಗ್ರಾಮ. ಈ ಗ್ರಾಮದ ಸುತ್ತಲಿರೋ 1273 ಎಕರೆ ಜಮೀನಿನಲ್ಲಿ ಕೈಗಾರಿಕಾ ಪ್ರದೇಶ ತೆರೆಯಲು ಕೆಐಎಡಿಬಿ ಇಲಾಖೆ ಅಧಿಕಾರಿಗಳು ಭೂ ಸ್ವಾಧೀನಕ್ಕಾಗಿ ರೈತರಿಗೆ ನೋಟಿಸ್ ನೀಡಿದ್ದಾರೆ. ಕಳೆದ ಒಂದು ವರ್ಷದಿಂದ ಕೈಗಾರಿಕಾ ಪ್ರದೇಶ ಸ್ಥಾಪನೆಗಾಗಿ ಶಾಸಕ ವೆಂಕಟ ಶಿವಾರೆಡ್ಡಿ ಹಾಗೂ ಅಧಿಕಾರಿಗಳು ಮುಂದಾಗಿದ್ದಾರೆ. ಸರ್ಕಾರಿ ಗೋಮಾಳ, ಕಂದಾಯ ಇಲಾಖೆಯ ಜಮೀನು ಹಾಗೂ ಸಾರ್ವಜನಿಕರ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ಪರಿಹಾರ ನೀಡಲು ಕೆಐಎಡಿಬಿ ಮುಂದಾಗಿದೆ. ಅದಕ್ಕಾಗಿ ರೈತರು ತಮ್ಮ ಜಮೀನು ಮಾರಾಟ ಪರಭಾರೆಗೂ ನಿರ್ಬಂಧವನ್ನ ಹೇರಲಾಗದು ಜನರು ವಿರೋಧ ಮಾಡ್ತಿದ್ರು. ಕೆಐಎಡಿಬಿ ಅಧಿಕಾರಿಗಳು ನಿರ್ಬಂಧ ಸಡಿಲಿಸಲಿಲ್ಲ. ಈ ಹಿನ್ನೆಲೆ ಯದರೂರು ಭೂ ಸ್ವಾಧೀನ ವಿರೋಧ ಹೋರಾಟ ಸಮಿತಿ ಹೆಸರಲ್ಲಿ ಗ್ರಾಮಸ್ಥರು ಕೆಲವು ತಿಂಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಯದರೂರು ಹೊರವಲಯದಲ್ಲಿ ಕೈಗಾರಿಕಾ ವಲಯ ಸ್ಥಾಪನೆಯಿಂದ ಗ್ರಾಮದಲ್ಲಿನ 300ಕ್ಕೂ ಸಣ್ಣ ಹೆಚ್ಚು ರೈತರು ಹಾಗೂ ಜಮೀನು ಕಳೆದುಕೊಳ್ಳಲಿದ್ದು, ರೈತರು ಬೇರೆಡೆ ಗುಳೆ ಹೋಗುವ ಪರಿಸ್ಥಿತಿ ನಿರ್ಮಾಣ ಆಗುವ ಅಂತ ಎದುರಾಗಿದೆ. ಹಾಗಾಗಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಗ್ರಾಮಕ್ಕೆ ಭೇಟಿ ನೀಡಿ ಎಲ್ಲ ಜಮೀನು ಮಾಲೀಕರೊಂದಿಗೆ ಚರ್ಚಿಸಿ ಅಭಿಪ್ರಾಯ ಸಂಗ್ರಹ ಮಾಡಿದ್ದು, 90% ರೈತರು ಭೂಮಿ ನೀಡಲು ನಿರಾಕರಿಸಿದ್ದಾರೆ. ರೈತರಿಂದ ಕೆಐಎಡಿಬಿ ಅಧಿಕಾರಿಗಳು ಅಭಿಪ್ರಾಯ ಸಂಗ್ರಹಿಸಿದ್ದು, ಬಹುತೇಕರು ಭೂಮಿ ನೀಡಲ್ಲ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ರಮೇಶ್ ಕುಮಾರ್, ರೈತರೊಂದಿಗೆ ನಾನಿದ್ದೇನೆ, ಜಮೀನು ಬಿಡೋ ಪ್ರಶ್ನೆ ಇಲ್ಲ ಅಂತ ತಿಳಿಸಿದ್ದಾರೆ.
ಬಡವರಾದವ್ರಿದ್ದಾರೆ, ಅವ್ರಿಗೆ ಆ ಜಮೀನು ತಗೊಂಡ್ರೆ ನಿರ್ಗತಿಕರಾಗ್ಬಿಡ್ತಾರೆ. ಆ ಜಮೀನನ್ನು ಸೂಚನೆ ಮಾಡಬಾರ್ದಾಗಿತ್ತು, ಮಾಡಿ ತಪ್ಪು ಮಾಡಿಬಿಟ್ಟಿದ್ದಾರೆ. ಈಗ ನೋಟಿಫಿಕೇಶನ್ ಹೊರಟಿದೆ. ಒಂದು ವರ್ಷದಿಂದ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾವ ಅದನ್ನು ಅವ್ರ ಗಮನಕ್ಕೆ ತಂದಿದ್ದೇವೆ. ಇದರ ಹಿಂದೆ ನಡೆದ ಮೀಟಿಂಗಲ್ಲಿ ಸುಮಾರು ಜನ ರೈತರು ಬಂದು ಅರ್ಜಿಯಲ್ಲಿ ಅವರಿಗೆ ಬರೆದು ಕೊಟ್ಟಿದ್ದಾರೆ, ನಂದು ಇಂಥ ಸರ್ವೆ ನಂಬರು, ಇಷ್ಟು ಭೂಮಿ ಇದೆ, ನಾನು ಕೊಡೋದಕ್ಕೆ ತಯಾರಾಗಿಲ್ಲ ಅಂತ ಬಂತು. ಇವತ್ತು ಕೂಡ ಅದೇ ರೀತಿ ನೀವು ಯಾರೆಲ್ಲ ಬಂದಿದ್ರಿ, ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ. ನಾವು ಯಾರೂ ಬ್ರೋಕರ್ಸ್ ಅಲ್ಲ.
ರಾಜಕಾರಣ ಮಾಡೋದಕ್ಕೆ ಬಂದ 2 ವರ್ಷ 3 ತಿಂಗಳಾಗಿದೆ, ನನ್ನ ಮುಖನೇ ಹೊರಗೆ ಹಾಕಿಲ್ಲ. ಆದರೆ ತೀರಾ ಬದುಕಿನ ಸಮಸ್ಯೆ ಅಂದಾಗ ನಾನು ಇವತ್ತು ಹೊಸಲು ದಾಟಿ ಆಚೆಗೆ ಬಂದಿದ್ದೇನೆ. ನಾವೆಲ್ಲರೂ ಇಷ್ಟೇ ಹೇಳಿದ್ದೀವಿ ಅಧಿಕಾರಿಗಳಿಗೆ, ಸ್ವಇಚ್ಛೆಯಿಂದ ಯಾರಾದರೂ ರೈತರು ಕೊಡೋರಿದ್ರೆ ಧಾರಾಳವಾಗಿ ತಗೊಳ್ಳಿ, ನಮ್ದೇನು ಆಕ್ಷೇಪಣೆ ಇಲ್ಲ. ರೈತರು ಯಾರಾದರೂ ಕೊಡೋದಿಲ್ಲ ಅಂದರೆ, ನಮಗೆ ಕೊಡೋಕ್ಕಿಷ್ಟ ಇಲ್ಲ ಅಂದರೆ ಆ ಜಮೀನು ನೀವು ಮುಟ್ಟೋ ಹಾಗಿಲ್ಲ. ಅವರ ರಕ್ಷಣೆಗೆ ನಾವಿದ್ದೇವೆ, ಧೈರ್ಯವಾಗಿರಿ, ಯಾರಿಗೂ ತೊಂದರೆ ಆಗಲ್ಲ.
28(3) ಅಡಿಲಿ ನಾವು ಸಾರ್ವಜನಿಕರ ವಿಚಾರಣೆಗೋಸ್ಕರನೇ ಇವತ್ತು ಎದ್ರೂರು ಗ್ರಾಮಕ್ಕೆ ಬಂದಿರ್ತೀರಿ. ಸೊ ಸಾರ್ವಜನಿಕರು ಅವ್ರ ಅಭಿಪ್ರಾಯನ ದಾಖಲಿಸ್ತಾ ಇದ್ದಾರೆ. ಕೆಲವರು ಅವ್ರ ಅಭಿಪ್ರಾಯ ಏನಂದರೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ, ಕೆಲವರು ಒಪ್ಪಿಗೆನೂ ವ್ಯಕ್ತಪಡಿಸಿರ್ತಾರೆ. ಸೊ ಅದು ಸರ್ಕಾರದ ಗಮನಕ್ಕೆ ತಂದು ಮುಂದಿನ ಕ್ರಮ ನಾವು ನಿಭಾಯಿಸ್ತೀವಿ.
ಈಗಾಗಲೇ ರೈತರ ಜಮೀನುಗಳ ಮಾರಾಟ ವಿಭಾಗ ಪರಭಾರೆಗೆ ತಾಲೂಕು ಆಡಳಿತ ಮತ್ತು ಸಬ್ ರಿಜಿಸ್ಟರ್ ಕಚೇರಿಗೆ ಕಂದಾಯ ಇಲಾಖೆ ಸೂಚನೆ ನೀಡಿದ್ದು, ರೈತರು ಪರದಾಟಕ್ಕೆ ಸಿಲುಕಿದ್ದಾರೆ. ಇದರಿಂದಾಗಿ ಕೃಷಿ ಚಟುವಟಿಕೆ ಹಿನ್ನಡೆಯಾಗಿದೆ. ಈ ಬಗ್ಗೆ ಮಾತನಾಡಿರುವ ರೈತರು, ಕೈಗಾರಿಕಾ ವಲಯ ಸ್ಥಾಪನೆ ನಿರ್ಧಾರದಿಂದ ಸರ್ಕಾರ ಹಿನ್ನಡೆಯದೆ ಹೋದಲ್ಲಿ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ರಮೇಶ್ ಕುಮಾರ್ ಸ್ವಾಮಿಗಳು ಇವತ್ತು ನಮ್ಮ ಊರಿನ ಜನ ಸಮ್ಮುಖದಲ್ಲಿ ಎಲ್ಲರನ್ನೂ ಸ್ಪಷ್ಟವಾಗಿ ಎಲ್ಲರನ್ನೂ ಕೂತ್ಕೊಂಡು ಅವರ ಅಭಿಪ್ರಾಯ ಏನಪ್ಪ ಇದೆ ಅಂದರೆ, ನಿಮ್ಮ ಅಭಿಪ್ರಾಯ ಭೂಮಿ ಕೊಡ್ತೀರಾ ಇಲ್ವಾ ಅಂತ ಅಭಿಪ್ರಾಯ ಕೇಳಿಕೊಂಡು ಎಷ್ಟು ಜನ ಕೊಡೋರಿದ್ದಾರೆ, ಎಷ್ಟು ಜನ ಕೊಡೋರಿಲ್ಲ ಅಂತೇಳಿ ಅವರ ಕುಂದು ಕೊರತೆಗಳನ್ನು ಅವರ ಸಮ್ಮುಖದಲ್ಲಿ ಅವರ ಕಷ್ಟಗಳನ್ನು ಏನು ಏನು ಯಾವ ಥರ ಯಾವ ರಾಜಕೀಯ ಇನ್ನೊಂದು ಪಕ್ಷಪಾತ ಏನು ಪಕ್ಷ ಇಲ್ಲದೆ ಅವರು ಕೂತು ನಿರ್ವಹಿಸಿದ್ದಾರೆ. ಇವತ್ತು ಭೂಮಿ ಕೊಡೋಲ್ಲ ಅಂತ ಈಗ 90% ಜನ ಸ್ವಾಮಿಗಳಿಗೆ ಹೇಳಿದ್ದಾರೆ. ಯಾವುದು ಭೂಮಿ ನಾವು ಕೊಡೋದಿಲ್ಲ, ಯಾವ ಮನೆ ಸಮೇತ ಕೊಡೋದಿಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಬಲವಂತವಾಗಿ ಯಾರೂ ಇದರಲ್ಲಿ ಬಲವಂತವಾಗಿ ತಗೊಳ್ಳೋಕ್ಕಾಗೋದಿಲ್ಲ, ಬಲವಂತವಾಗಿ ಕೊಡೋರು ಯಾರೂ ಇಲ್ಲ ಇದನ್ನು.
ಒಟ್ನಲ್ಲಿ ಯದರೂರು ಗ್ರಾಮದ ಸುತ್ತಮುತ್ತ ಕೈಗಾರಿಕಾ ವಲಯ ಸ್ಥಾಪನೆಗೆ ಕೆಐಎಡಿಬಿ ಮುಂದಾಗಿದ್ದು, ಭೂಸ್ವಾಧೀನ ಪ್ರಕ್ರಿಯೆಗೆ ಮೊದಲು ರೈತರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು, ರೈತರ ಹೋರಾಟಕ್ಕೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಹಾಗೂ ಕಾಂಗ್ರೆಸ್ ನಾಯಕರು ಮುಂದಾಗಿದ್ದು, ಸರ್ಕಾರ ಮುಂದೆ ಏನು ಕ್ರಮ ಕೈಗೊಳ್ಳುತ್ತೋ ಕಾದು ನೋಡಬೇಕಾಗಿದೆ.